ಗೈಸ್, ಇದು ಕ್ವಾಂಟಮ್ ಮಿಲನ್. ಇದನ್ನ ನೀವು ರಿಮೋಟ್ ಬಳಸಿ ಸ್ಟಾರ್ಟ್ ಮಾಡಬಹುದು. ಇದು ಮೂರು ಸ್ಟೈಲಿಶ್ ಮತ್ತು ಮುದ್ದಾದ ಬಣ್ಣಗಳಲ್ಲಿ ಲಭ್ಯವಿದೆ. ಒಂದೇ ಚಾರ್ಜ್ ನಲ್ಲಿ 90 to 95 kilometres ಓಡಿಸಬಹುದು. ಮತ್ತೆ ಇದು ಇದರ ರಿಮೂವಬಲ್ ಬ್ಯಾಟರಿ. ಇದು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಪ್ರಯಾಣಕ್ಕೆ ಸೂಕ್ತ. ಇದು 10 ಇಂಚ್ ವೀಲ್ ಮತ್ತು ಡಿಸ್ಕ್ ಬ್ರೇಕ್ ಅನ್ನ ಸಹ ಹೊಂದಿದೆ. ಈಗ ಮಿಲನ್ ಕೇವಲ 79,999 ಎಕ್ಸ್ ಶೋರೂಮ್ ಬೆಲೆಗೆ ಲಭ್ಯವಿದೆ. ಸೊ ನಿಮ್ಮ ಹತ್ತಿರದ ಕ್ವಾಂಟಮ್ ಶೋರೂಮ್ ಹೋಗಿ ಬುಕ್ ಮಾಡಿ.
ನಮಸ್ಕಾರ. ಮುಳಬಾಗಿಲು ಮತ್ತು KOLAR ಜಿಲ್ಲೆಯ ಎಲ್ಲ ವಾಸ್ತವ ಮತ್ತು ಜನರಿಗೆ ಗೌರಿ ಹಬ್ಬದ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು ಮೊದಲನೇದಾಗಿ. ಸೊ ಈ ಹಬ್ಬದ ಪ್ರಯುಕ್ತ ನಿಮ್ಮ ಎಲ್ಲ ಸೊ ಈ ಹಬ್ಬದ ಪ್ರಯುಕ್ತ ನಾವು ಒಂದು ಹೊಸ ಆಫರ್ನ ಬಿಟ್ಟಿದ್ದೀವಿ. ಸೊ ನಮ್ಮ ಕ್ವಾಂಟಮ್ ಕಡೆಯಿಂದ. ಸೊ ಕ್ವಾಂಟಮ್ ಬಂದು, ಕ್ವಾಂಟಮ್ ಎಲೆಕ್ಟ್ರಿಕ್ ಸ್ಕೂಟರ್ ಬಂದಿದ್ದು ಮೂಲತಃ ಇದು ಹೈದರಾಬಾದ್ ಬೇಸ್ಡ್ ಕಂಪನಿ. ನಮ್ಮದು ಇಲ್ಲಿ ಮುಳಬಾಗಿಲಲ್ಲಿ ಶೋರೂಮ್ ಇದೆ. ಇದ್ರ ಜೊತೆಯಾಗಿ ನಾವು ಮುಳಬಾಗಿಲಲ್ಲಿ ಎಸ್ಪೆಷಲಿ ನಮ್ಮ ಶೋರೂಮ್ ಬಂದು ಹೊಸಪಾಳ್ಯ ರೋಡಲ್ಲಿದೆ. ನಮ್ದು ಇನ್ನೊಂದು ಶೋರೂಮ್ ಇದೆ. ನಮ್ಮ ಶೋರೂಮ್ ಇನ್ನೊಂದು ಶೋರೂಮ್ ಬಂದು ಮಾಲೂರಲ್ಲಿ ಇದೆ, BGS college ಹತ್ತಿರ. ಸೊ ಎರಡು ಶೋರೂಮಲ್ಲಿ ನಿಮ್ಮ ಯಾವ್ದು ಹತ್ರ ಆಗುತ್ತೆ ನೀವು ದಯವಿಟ್ಟು ವಿಸಿಟ್ ಮಾಡಿ ಮತ್ತು ಈ ಆಫರ್ನು ತೊಗೊಂಡೋಗಿ. ಏನಪ್ಪ ಆಫರ್ ಅಂದರೆ, ಯಾವುದೇ ಎಲೆಕ್ಟ್ರಿಕ್ ಸ್ಕೂಟರ್ ಮಾತ್ರ ಬಂದು ತಗೊಳ್ಳಿ. ಎಸ್ಪೆಷಲಿ ನಮ್ಮದು ಬಿಸ್ನೆಸ್ ಮತ್ತು ಪ್ಲಾಸ್ಮಾ ಅಂತ ಎರಡು ವೇರಿಯಂಟ್ ಇದೆ. ಈ ಎರಡು ವೆಹಿಕಲ್ ಯಾವುದೋ ತೊಗೊಂಡ್ರು ನಿಮಗೆ ಒಂದು ಮಿಕ್ಸರ್ ಗ್ರೈಂಡರು ಮತ್ತು ಒಂದು ಫ್ಯಾನ್ ಸಿಗುತ್ತೆ. ಇದ್ರ ಜೊತೆಯಾಗಿ ಈ ವಿಡಿಯೋ ನೋಡಿ, ಈ ವಿಡಿಯೋ ಮುಖಾಂತರ ಯಾರು ನೋಡ್ಕೊಂಡು ಬರ್ತಾರೋ ಅವ್ರಿಗೆ ಒಂದು ಎಕ್ಸ್ಟ್ರಾ ಒಂದು ಬೆಳ್ಳಿ ಕಾಯಿನೂ ಕೊಡೋಕ್ಕೂ ನಾವು ರೆಡಿ ಇದ್ದೀವಿ. ದಯವಿಟ್ಟು ಈ ಆಫರ್ ಮುಗಿಯೋಕ್ಕೆ ಮುಂಚೆ ನೀವು ಖಂಡಿತ ಬರಬೇಕು ಈ ಶೋರೂಮಿಗೆ ಮತ್ತು ಈ ಆಫರ್ನ ಪಡಿಬೇಕಂತ ತೋರಿಸ್ತಾ ಇದ್ದೀವಿ. ಮತ್ತು ನಮ್ಮ ಮಾಡಲ್ಗೋಸ್ಕರ ನೀವು ಒಮ್ಮೆ ನಾನು ತೊಗೊಂಡೋಗ್ತೀನಿ, ನಿಮಗೆ ಮಾಡಲ್ ಹೇಗಿದೆ ಅಂತ ಹೇಳಿ ನಿಮಗೆ ಶೋರೂಮಲ್ಲಿ ತೋರಿಸ್ತೀನಿ, ಯಾವ ಥರ ಏನೇನು ಮಾಡಲ್ ಇದೆ ನಮ್ಮ ವೇರಿಯಂಟ್ ಅಂತೇಳಿ. ಎಸ್ಪೆಷಲಿ ನಾನು ಇನ್ನೊಮ್ಮೆ ನಿಮಗೆ ಹೇಳೋದಂದರೆ, ಈ ಆಫರು ಆದಷ್ಟು ಬೇಗ ಮುಗಿಯುತ್ತೆ. ದಯವಿಟ್ಟು ಜಲ್ದಿ ಬನ್ನಿ ಮತ್ತು ಈ ಆಫರ್ನ ನೀವು ಪಡಿಬೇಕಂತೇಳಿ ಸಮಸ್ತ ಈ ಮುಳಬಾಗಿಲು ಮತ್ತು ಮಾಲೂರು ಮತ್ತು KOLAR ಜಿಲ್ಲೆ ಎಲ್ಲ ಕಸ್ಟಮರ್ಸ್ಗೆ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಧನ್ಯವಾದ. ಸೊ ಈಗ ಆಫರ್ ಬಗ್ಗೆ ಹೇಳಿದ್ದೀನಿ ನಿಮಗೆ. ಈಗ ಬನ್ನಿ, ನಿಮಗೆ ನಾನು ಗಾಡಿಗಳು ಹೆಚ್ಚಿನ ಮಾಹಿತಿ ವಿವರಗಳನ್ನ ತಿಳ್ಸೋಕ್ಕೆ ನಿಮಗೆ ಶೋರೂಮ್ ಒಳಗಡೆ ತೊಗೊಂಡೋಗ್ತಾ ಇದ್ದೀನಿ.
ನೀವು ಸ್ವಿಗ್ಗಿ, ಝೊಮ್ಯಾಟೊ ಡೆಲಿವರಿ ಮಾಡೋರಾದ್ರೆ ನೀವು ಖಂಡಿತವಾಗಿ ಬಿಸ್ನೆಸ್ ಎಕ್ಸ್ ಮತ್ತು XP ನೋಡಲೇಬೇಕು. ನಮ್ಮ ವೆಹಿಕಲ್ ಬಿಸ್ನೆಸ್ ಮಾಡೋರ್ಗಾಗಿಯೇ ವಿಶೇಷವಾಗಿ ವೈಟ್, ಬ್ಲಾಕ್ ಮತ್ತು ಗ್ರೇ ಬಣ್ಣಗಳಲ್ಲಿ ಲಭ್ಯವಿದೆ. 12 ಇಂಚ್ ವೀಲ್ ಇರೋದ್ರಿಂದ ನಿಮಗೆ ರೈಡ್ ಕ್ವಾಲಿಟಿ ಸೂಪರ್ ಆಗಿರುತ್ತೆ. ಅಷ್ಟೇ ಅಲ್ಲದೆ ಕಾಂಬಿ ಬ್ರೇಕ್ ಸಿಸ್ಟಮೂ ಇದೆ, ಜೊತೆಗೆ ಪಾರ್ಕಿಂಗ್ ಬ್ರೇಕ್ ಕೂಡ ಇದೆ. 3.5 ಅವರ್ಸ್ ಅಲ್ಲಿ ಪೂರ್ತಿ ಚಾರ್ಜ್ ಆಗುತ್ತೆ. ಕೇವಲ 2 ಆರ್ 3 ಯೂನಿಟ್ ವಿದ್ಯುತ್ ಬಳಸುತ್ತೆ. ಇದರ ವೆಚ್ಚ ಕೇವಲ 10ರಿಂದ 15 ರೂಪಾಯಿ ಮಾತ್ರ. ಸಿಂಗಲ್ ಚಾರ್ಜ್ ನಲ್ಲಿ ನೀವು 100 ಕಿಲೋಮೀಟರ್ ವರೆಗೂ ಓಡಿಸಬಹುದು ಮತ್ತು ಇದರ ಪುಲ್ಲಿಂಗ್ ಕೆಪಾಸಿಟಿ 250 ಕೆಜಿ ವರೆಗೂ ಹೋಗುತ್ತೆ. ಇದರ ಬ್ಯಾಟರಿ ಸ್ಪೆಷಾಲಿಟಿ ಏನು ಅಂದ್ರೆ, ನೀವು ಯಾವಾಗ ಬೇಕಾದ್ರೂ ರಿಮೂವ್ ಮಾಡಿ ಚಾರ್ಜ್ ಮಾಡಬಹುದು. ಇದಕ್ಕೆ ನಿಮಗೆ 3 ವರ್ಷ ಅಥವಾ 50,000 ಕಿಲೋಮೀಟರ್ ವರೆಗೂ ವಾರಂಟಿ ಕೊಡುತ್ತೇವೆ. ಫೋಲ್ಡಬಲ್ ಸೀಟ್ಸ್ ಕೂಡ ಇರೋದ್ರಿಂದ ನೀವು ಕಂಫರ್ಟಬಲ್ ಆಗಿ ಡ್ರೈವ್ ಕೂಡ ಮಾಡಬಹುದು. ಲೋಡ್ ಕ್ಯಾರಿ ಮಾಡೋದಕ್ಕೂ ಕೂಡ ತುಂಬಾ ಕಂಫರ್ಟಬಲ್ ಆಗಿದೆ. ಈ ಎಲ್ಲಾ ಫೀಚರ್ಸ್ ಜೊತೆ ನಿಮಗೆ ಕೇವಲ ₹95,000 ಎಕ್ಸ್ ಶೋರೂಮ್ ಬೆಲೆಗೆ ಬಿಸ್ನೆಸ್ ಎಕ್ಸ್ ಸಿಕ್ಬಿಡುತ್ತೆ. ಇನ್ನೂ ಲಾಂಗ್ ರೇಂಜ್ ಬಯಸಿದ್ರೆ 120 ಕಿಲೋಮೀಟರ್ ವ್ಯಾಪ್ತಿ ಇರುವ ಬಿಸ್ನೆಸ್ XP ಇದೆ. ಇದರ ಬೆಲೆ ಕೇವಲ 1,05,000 ಎಕ್ಸ್ ಶೋರೂಮ್ ಬೆಲೆಗೆ. ನಿಮ್ಮ ನಿಯರೆಸ್ಟ್ ಶೋರೂಮ್ಗೆ ಹೋಗಿ ಟೆಸ್ಟ್ ಡ್ರೈವ್ ಮಾಡಿಬಿಟ್ಟು ಖಂಡಿತವಾಗ್ಲೂ ನಿಮಗೆ ಇಷ್ಟವಾಗುತ್ತೆ. ಹಾಗಾದ್ರೆ ನೀವ್ ಯಾವಾಗ ನಮ್ ಬಿಸ್ನೆಸ್ ನಿಂದ ನಿಮ್ ಬಿಸ್ನೆಸ್ ಶುರು ಮಾಡ್ತೀರಾ?
ನಾವು ಬಂದಿದ್ದೀವಿ ಮುಳಬಾಗಿಲಿನಲ್ಲಿ ಇರುವಂಥ ನಮ್ಮ ಶ್ರೀ SVS by bikes electric ಶೋರೂಮ್ಗೆ. So ಇದು ಸೋಮೇಶ್ವರ ದೇವಸ್ಥಾನದ ಎದುರುಗಡೆ ಇರುವಂಥ ಶೋರೂಮು. ಇದು ಮುಳಬಾಗಿಲದಲ್ಲಿ ಸುಮಾರು ಆಲ್ರೆಡಿ 2 ವರ್ಷದಿಂದ ಈ ಶೋರೂಮಲ್ಲಿ ಆಲ್ರೆಡಿ ನಾವು ರನ್ನಿಂಗಲ್ಲಿದ್ದೀವಿ. ಸೊ ಇದು ನಮ್ಮ ಶೋರೂಮು ಶ್ರೀ ವೆಂಕಟೇಶ್ವರ ಸೊಲ್ಯೂಷನ್ಸ್ ಮುಳಬಾಗಲ್. ಸರ್ ನಮಸ್ಕಾರ ಸಾಹೇಬ್ರ ಅವರೇ, ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ಸರ್ ಚೆನ್ನಾಗಿದೆ ಸರ್.
Thank you, ತುಂಬ ತುಂಬ thanks. ನಮ್ಮ ವೆಹಿಕಲ್ನ ಇದು ನೀವು ತೊಗೊಂಡಿದ್ದೆ ಸರ್.
ಪರ್ಚೇಸ್ ಆಯ್ತಾಯಿತು, ಒಂದು ವರ್ಷ ಆಯಿತು.
ಎಷ್ಟು ಒಂದು ವರ್ಷ ಆಯ್ತು ನೀವು ಗಾಡಿ ತೊಗೊಂಡು? ನೀವೆಲ್ಲಿ ಮುಳಬಾಗಿಲು ಇರ್ತೀರಾ ಸರ್?
ಇಲ್ಲೇ ಸರ್, ಪ್ರಾಪರ್ ಇಲ್ಲೇ ಪಕ್ಕದಲ್ಲಿ.
Problem sir. Sir ನೀವು ಏನು ಬಿಸ್ನೆಸ್ ಮಾಡ್ತಾ ಇರೋದು?
ಹೌದು ಸರ್, UPS battery sir.
UPS battery sir.
ಹೌದು,
ಸರ್ ದಯವಿಟ್ಟು ನಿಮ್ಮ ಒಂದು ವರ್ಷದ ನಿಮ್ಮ ಅನುಭವ ತಿಳಿಸಿ ಸರ್ ನಮ್ಮ ಪ್ರೇಕ್ಷಕರಿಗೆ.
ಚೆನ್ನಾಗಿದೆ ಸರ್ ಗಾಡಿ, ಒಳ್ಳೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ.
ಹಾಂ,
ಮೈಲೇಜು 89 ಬರುತ್ತೆ.
89 ಬರ್ತದೆ ಮೈಲೇಜ್ ಬರ್ತದೆ.
ಅದು ಡಿಪೆಂಡ್ ಅಪಾನ್ ಓಡಿಸೋದ ಮೇಲೆ ಬರುತ್ತೆ, ಓಡಿಸೋದ ಮೇಲೆ ಬರುತ್ತೆ.
ಓಕೆ, ಅಂದರೆ ಲಗೇಜ್ ಓಡಿಸೋದ್ಮೇಲೆ ಬರುತ್ತೆ. ಓಕೆ ಓಕೆ ಓಕೆ, ಆಮೇಲೆ ಬ್ಯಾಟ್ರಿ ಇದೆ ಎಲ್ಲ ಕೆಪಾಸಿಟಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಸರ್.
ಬ್ಯಾಟ್ರಿ ಎಲ್ಲ ಇದೆ ಸರ್, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
ಈ ಎಲೆಕ್ಟ್ರಿಕ್ ವೆಹಿಕಲ್ ಅಂತ ತಕ್ಷಣ ಜನಕ್ಕೆ ಒಂದು ಗಾಬರಿ ಏನಂದರೆ ಸರ್ವಿಸ್ ಬಗ್ಗೆ ಇರುತ್ತೆ. ಸರ್ವಿಸ್ ಬಗ್ಗೆ ನಿಮ್ಮ ಏನು ಅನುಭವ ಇದೆ ಹೇಳಿ ಸರ್?
ಹೌದು, ಇಲ್ಲ ಎಲೆಕ್ಟ್ರಿಕ್ ಎಕನಾಮಿಕ್ ಇದೆ, ಆರ್ಥಿಕ ವ್ಯವಸ್ಥೆ ಚೆನ್ನಾಗಿದೆ, ಫ್ಯೂಲ್ ಕನ್ಸಂಪ್ಷನ್ ಆಗುತ್ತಲ್ಲ, ದುಡ್ಡು ಉಳಿತಾಯ ಆಗುತ್ತಾ, ಸಿಗ್ತಾ ಇದೆ ಸರ್, ಪರವಾಗಿಲ್ಲ, ಪ್ರಾಬ್ಲಮ್ ಏನಿಲ್ಲ.
ಹಾಂ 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 ಸರ್, ಅಲ್ಲ ಸರ್ವಿಸ್ ನಿಮಗೆ ಶೋರೂಮ್ ಕಡೆಯಿಂದ ಚೆನ್ನಾಗಿ ಸಿಗ್ತದೆ ಆಲ್ರೆಡಿ ಏನು ತೊಂದರೆ ಇಲ್ಲ? ಓಕೆ,
ಇಲ್ಲ, ರಹಮತುಲ್ಲಾ ಅವರೇ, ಈಗ ನೀವು ಗಾಡಿ ತಗೊಂಡು ಒಂದು ವರ್ಷದಿಂದ ಯೂಸ್ ಮಾಡ್ತಿದ್ದೀರಾ ಎಲೆಕ್ಟ್ರಿಕ್ ಬೈಕ್.
ರಹಮತುಲ್ಲಾ, ಹಾಂ ಹೇಳಿ ಸರ್. ಹೌದು, ಎಲೆಕ್ಟ್ರಿಕ್ ಬೇಕು
ಈ ಎಲೆಕ್ಟ್ರಿಕ್ ಬೈಕ್ ಒಂದು ವರ್ಷದಿಂದ ನಿಮಗೆ ಸಿಕ್ಕುವಂತ ಅನುಕೂಲತೆಗಳೇನು ಇಲ್ಲಿ ತಗೊಂಡಾಗ?
ಸರ್.
ಎಷ್ಟು ಉಳಿತಾಯ?
ಗಾಡಿ ತೊಗೊಂಡು ಒಂದು ವರ್ಷ ಆಗ್ತಾಯಿದೆ. ಗಾಡಿ ಮೇಲೆ 89 ಮೈಲೇಜ್ ಬರುತ್ತೆ, ಪರವಾಗಿಲ್ಲ. ನಾನೊಂದು ಸಣ್ಣ ವ್ಯಾಪಾರಿ, ಲಗೇಜ್ ಹಾಕ್ಕೊಂಡು ಓಡಿಸ್ತಾ ಇದ್ದೀನಿ, ಚೆನ್ನಾಗಿದೆ. ಒಳ್ಳೆ ಪೆಟ್ರೋಲ್ ದುಡ್ಡು ಉಳಿತಾಯ ಆಗ್ತಾಯಿದೆ.
ಸೊ ತಿಂಗಳಿಗೆ ಮೊದಲು ಪೆಟ್ರೋಲ್ ಗಾಡಿ ಇದ್ದಾಗ ನಿಮಗೆ ಎಷ್ಟು ಆಗ್ತದೆ?
ಒಂದು ಆಗ್ತಾಯಿತ್ತು, ಒಂದು 2,500 ಆಗ್ತಾಯಿತ್ತು, 2,000-2,500. ಈಗ ಅದು ಉಳಿತಾಯ ಆಗ್ತಾಯಿದೆ, ಪರವಾಗಿಲ್ಲ.
ಈಗ ಕರೆಂಟ್ ಎಷ್ಟು ಚಾರ್ಜ್ ಆಗ್ತದೆ?
ಕರೆಂಟ್ ಎಷ್ಟು ಸರ್? ಒಂದು 200 ತಗೊಳುತ್ತೆ, ಒಂದು 89 ಕಿಲೋಮೀಟ್ರ್ ಓಡುತ್ತೆ. ಹಾಂ, ಓಕೆ ಸರ್,
ತಿಂಗಳೆಲ್ಲ ಒಂದು 200 ರೂಪಾಯಿ ಅಷ್ಟೇ ನಿಮಗೆ.
ಆಗುತ್ತೆ ಆಗುತ್ತೆ. ಕರೆಂಟು 500 ಆಗಲ್ಲ, ಒಂದು 300.
ಅಲ್ಲಲ್ಲ, ಕೆಲವರು ಅದು ಓಡಿಸಿದಾಗ ಒಂಥರ ಇರುತ್ತೆ.
ಇಲ್ಲ ಸರ್, ಅದು ಜನರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಸುಮಾರು ಮೊದಲೊಂದು ಗಾಡಿ ತೊಗೊಂಡಿದ್ದೆ, ಅದು 6 ವರ್ಷದಿಂದ ಓಡಿಸ್ತಾ ಇದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ. ಇದು ಮತ್ತು ಈ ಕ್ವಾಂಟಮ್ ಗಾಡಿ ತೊಗೊಂಡು ಒಂದು ವರ್ಷ ಆಗ್ತಾಯಿದೆ, ಇದು ಓಡ್ತಾ ಇದೆ, ಪರವಾಗಿಲ್ಲ, ಪ್ರಾಬ್ಲಮ್ ಏನಿಲ್ಲ.
ಸರ್ವಿಸ್ ಹೆಂಗಿದೆ ಸರ್?
ಸರ್ವೀಸು ಕೊಡ್ತಾರೆ ಸರ್, ಒಳ್ಳೆ ಸರ್ವೀಸ್ ಕೊಡ್ತಾ ಇದ್ದಾರೆ ಇಲ್ಲಿ ಶೋರೂಮ್.
ಇಲ್ಲೇ ಇದೆ ಸರ್ವಿಸ್.
ಹೌದು ಹೌದು, ಇವರು ಒಳ್ಳೆ ಈ ಶೋರೂಮೆಲ್ಲ ಒಳ್ಳೆ ಇಲ್ಲೇ ಮಾಡಿಸ್ತಾರೆ.
ನಮ್ಮಲ್ಲಿ ಇನ್ನೊಂದು ವೇರಿಯಂಟ್ ಬಂದು Plasma Quantum Plasma SR ಅಂತ ಹೇಳಿ, ಇದು ನಿಮಗೆ ಮಿನಿ ಆಕ್ಟಿವಾ ಟೈಪ್ ಅಂತ ಹೇಳ್ತೀವಿ. ಲೈಕ್ ಇದು ನಿಮಗೆ ಸೇಮ್ ಆಕ್ಟಿವಾ ಥರ ನಿಮಗೆ ಫೀಲಿಂಗ್ ಬರುತ್ತೆ, ಒಳ್ಳೆ ಸ್ಮೂತಲ್ಲಿರೋ ಗಾಡಿ. ಎರಡನೇದು ಇದು ನಿಮಗೆ ಸೇಮ್ ಇದು ಒನ್ ಟೈಮ್ ಚಾರ್ಜ್ ಮಾಡಿದ್ರೆ 3 to 4 ಅವರ್ಸಲ್ಲಿ ಫುಲ್ ಚಾರ್ಜ್ ಆಗುತ್ತೆ. ನಿಮ್ಗೆ 100 ಕಿಲೋಮೀಟರ್ ಮೈಲೇಜ್ ಸಿಗುತ್ತೆ. ನಿಮಗೆ ಇದು ರಿಮೂವಲ್ ಬ್ಯಾಟ್ರಿ ಸದಾ ಇವೆರಡು ಇದನ್ನು ಸದಾ ರಿಮೂವಲ್ ಬ್ಯಾಟ್ರಿ. ನಿಮಗೆ ಇದು ಕಸ್ಟಮರ್ ಬಂದು ಫೀಡ್ಬ್ಯಾಕ್ ನಿಮಗೆ 100 ಕಿಲೋಮೀಟರ್ ಮೈಲೇಜ್ ಬರ್ತಾ ಇದೆ. ಒಳ್ಳೆ ಪೆಟ್ರೋಲ್ ವೆಹಿಕಲ್ ಥರ ಯೂಸ್ ಮಾಡ್ಬೋದು ಈ ಗಾಡಿಯನ್ನು. ಇದರಲ್ಲಿ ನಿಮಗೆ ಅದೇ ಸದ್ಯಕ್ಕೆ ಈ ಗಾಡಿಗೆ ನಿಮಗೆ ಆಫರ್ ಸಿಗ್ತಾ ಇದೆ. ನಾವು ಅದೇ ಹೇಳಿದ ಪ್ರಕಾರ ಮಿಕ್ಸರ್ ಗ್ರೈಂಡರು ಮತ್ತು ನಿಮಗೆ ಒಂದು ಫ್ಯಾನ್ ಸಿಗುತ್ತೆ. ಇದ್ರ ಜೊತೆಗೆ ಈ ವಿಡಿಯೋ ಮುಖಾಂತರ ಯಾರು ನೋಡ್ಕೊಂಡು ಬರ್ತಾರೆ ಒಂದು ಬೆಳ್ಳಿ ಕಾಯಿನೂ ನಾವು ಫ್ರೀ ಕೊಡೋಕೆ ರೆಡಿ ಇದ್ದೀವಿ. ಈ ಆಫರು ಆದಷ್ಟು ಜಲ್ದಿ ಮುಗಿಯುತ್ತೆ, ದಯವಿಟ್ಟು ಜಲ್ದಿ ಬಂದು ಈ ಗಾಡಿಯನ್ನು ಆಫರ್ ಪಡಿಬೋದು ಅಂತ ಹೇಳ್ಬೋದು. ಸೊ ಇದರಲ್ಲಿ ನಿಮಗೆ 3 ಕಲರ್ ಇದೆ, ಒಂದು ಬ್ಲೂ ಮತ್ತು ಒಂದು ಗ್ರೇ ಮತ್ತು ಒಂದು ರೆಡ್ಡು. ಸೊ ಈ 3 ಕಲರ್ ಅವೈಲಬಿಲಿಟಿ ಇದೆ. ಸೊ ಎಲ್ಲ ರೆಡಿಲಿ ಅವೈಲಬಲ್ ಸ್ಟಾಕ್ ಇದೆ ನಮ್ಮಲ್ಲಿ. ಸೊ ಪ್ಲಾಸ್ಮಾ ಎಕ್ಸ್ ಅಂತ ಹೇಳಿ ಇದು ಬಂದು ನಿಮಗೆ 3 ಕಿಲೋವಾಟ್ ಬ್ಯಾಟ್ರಿ ಸಿಗುತ್ತೆ. ಇದರಲ್ಲಿ 120 ಕಿಲೋಮೀಟರ್ ಮೈಲೇಜ್ ಸಿಗುತ್ತೆ. ಸೊ ಇದು ಬಂದು ಇದನ್ನು ನಿಮಗೆ ಸೇಮ್ ಇದೇ ವೇರಿಯಂಟ್ ಬಟ್ ಅಪ್ಗ್ರೇಡೆಡ್ ವರ್ಷನ್ನು. ಇದರಲ್ಲಿ ಇನ್ನೊಂದು ಆಪ್ಷನ್ ಏನಂದರೆ ನಿಮಗೆ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಸಿಗುತ್ತೆ. ಎರಡು ಮಾಡಲಲ್ಲಿ SR, plasma SR ಮತ್ತು ಪ್ಲಾಸ್ಮಾ S ಅಲ್ಲಿ ಎರಡು ನಿಮಗೆ ಒಳ್ಳೆ ಮೈಲೇಜ್ ಬರುವಂಥ ಗಾಡಿ. ಒಂದು 100 ಕಿಲೋಮೀಟರ್ ಬರುವಂಥ ಮೈಲೇಜ್ ಇದೆ, ಒಂದು 120 ಕಿಲೋಮೀಟರ್ ಮೈಲೇಜ್ ಇದೆ. ಸೊ ಜಸ್ಟ್ ಇದ್ರಿಗೂ ಅಷ್ಟೇ 3 to 4 hours charging ಬೇಕಾಗುತ್ತೆ. 3 to so ನಾನು ಆವಾಗಲೇ ಹೇಳ್ದಂಗೆ ಇದು 3 to 4 ಅವರ್ಸಲ್ಲಿ ಚಾರ್ಜಿಂಗ್ ಆಗುತ್ತೆ. ಸೊ ಇದು 120 ಕಿಲೋಮೀಟರ್ ಮೇಲೆ 100 ಕಿಲೋಮೀಟರ್ ಬರುತ್ತೆ. 4 to 5 hours charging ಮಾಡೋದ್ರಲ್ಲಿ ಅದು 120 ಕಿಲೋಮೀಟರ್ಸ್ ಮೈಲೇಜ್ ಬರುವಂಥ ಗಾಡಿ ಇದು. ಇದರಲ್ಲೂ ಸಹ 3 ವೇರಿಯಂಟ್ ಇದೆ ಕಲರು, ಒಂದು ಗ್ರೇ ಮತ್ತು ರೆಡ್ಡು, ವೈಟು ಮತ್ತು ಬ್ಲೂ, 4 ಕಲರ್ ಸಿಗುತ್ತೆ. ಸೊ ನಮ್ಮ ಶೋರೂಮಲ್ಲಿ ಇಮಿಡಿಯೇಟ್ಲಿ ಅವೈಲಬಿಲಿಟಿ. ಈ ಆಫರ್ ಈ ಗಾಡಿಯಲ್ಲೂ ಸಹ ಈ ಆಫರನ್ನು ನಾವು ಕೊಡ್ತಾ ಇದ್ದೀವಿ, ದಯವಿಟ್ಟು ಇದನ್ನು ಪಡಿಬೋದು ನೀವು. ಈಗ ನೆಕ್ಸ್ಟ್ ಬಂದು ನಮ್ಮದು ಇಂಪಾರ್ಟೆಂಟ್ ಮೂರನೇ ವೇರಿಯಂಟ್ ಬಂದು ಬಿಸ್ನೆಸ್ ಎಕ್ಸ್ ಅಂತ ಹೇಳಿ. ಇದು ನಮ್ಮದು ಸ್ಪೆಷಲ್ ಗಾಡಿ. ಯಾಕಂದರೆ ಇದು ಹೆಸರಲ್ಲೇ ಬಿಸ್ನೆಸ್ ಅಂತ ಇದೆ. ಅಂದರೆ ಇದು ಎಲ್ಲ ಬಿಸ್ನೆಸ್ ಯಾರು ವ್ಯವಹಾರ ಮಾಡ್ತಾರೋ ಅವರಿಗೆ, ಎಸ್ಪೆಷಲಿ ಯಾರಾದ್ರು ಹೋಲ್ಸೇಲ್ ಅಂಗಡಿ ಇದೆ, ಯಾರಾದ್ರು ಕಿರಾಣ ಶಾಪ್ ಇದೆ, ಮೆಡಿಕಲ್ ಶಾಪ್ ಇದೆ, ಏನೇ ಯಾವುದೋ ಒಂದು ಲಗೇಜ್ ಹಾಕೊಂಡು ಹೊಡ್ಕೊಂಡು ಹೋಗ್ಬೋದು. ಈಗ ಜಸ್ಟ್ ಅಷ್ಟೇ ನಾವು ಇದಕ್ಕೆ ಒಂದು ಕಸ್ಟಮರ್ ಸತ ಮಾತಾಡಿದೀವಿ, ಅವ್ರ ಬಗ್ಗೆ ಹೇಳಿದ್ದಾರೆ. ಅವ್ರಿಗೆ ಡೈಲಿ ಬ್ಯಾಟ್ರಿ ಇದು ಲಗೇಜ್ ಹಾಕೊಂಡು ಓಡಿಸ್ತಾರೆ. ಸೊ ಇದು ಸೂಕ್ತ ಗಾಡಿ. ಇದು 250 ಕೆಜಿವರೆಗೂ ಲೋಡ್ ಇದು ಆಗುತ್ತೆ, ಇದು ತಡಿತೈತೆ ಇದು ಗಾಡಿ. ಇದರಲ್ಲೂ ಅಷ್ಟೇ ಅಷ್ಟೇ ನಿಮಗೆ ಇದು ರಿಮೂವಲ್ ಬ್ಯಾಟ್ರಿಯಲ್ಲಿ ಇದೆ. ಇದು 120 ಕಿಲೋಮೀಟರ್ ಮೈಲೇಜ್ ಸಿಗುತ್ತೆ. 3ರಿಂದ 4 ಗಂಟೆ 4 ಗಂಟೆ ಚಾರ್ಜಿಂಗ್ ಆಗುತ್ತೆ ಇದಕ್ಕೂ ನಿಮಗೆ. ಇದನ್ನು ರಿಮೂವಲ್ ಬ್ಯಾಟ್ರಿ ಇದೆ ನಿಮಗೆ. ಇದು ನಿಮಗೆ ಬಿಸ್ನೆಸ್ ಎಕ್ಸ್ ಅಂತ ಹೇಳಿ ಒಳ್ಳೆ ನಿಮಗೆ ಡೈಲಿ ಯೂಸ್ಗೆ ಮಲ್ಟಿಪರ್ಪಸ್ ಅಂತ ಹೇಳ್ತೀವಿ. ನೀವು ಬಿಸ್ನೆಸ್ ಪರವಾಗಿ ಹೇಳಿ ಮಲ್ಟಿಪರ್ಪಸ್ ನಿಮ್ಮ ಫ್ಯಾಮಿಲಿ ಯೂಸ್ಗೂ ಇದು ಮಾಡ್ಕೋಬೋದು, ಎರಡು ಥರ ಇದು ಮಾಡೋದು. ಇದರಲ್ಲಿ ಇನ್ನೊಂದು ವಿಶೇಷತೆ ಅಂದರೆ ನಿಮಗೆ ಲಗೇಜ್ ಹಾಕೋಣಕ್ಕೆ ನಾವು ಎಲ್ಲ ತರಹದ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಲೈಕ್ ಸೀಟ್ ರಿಮೂವ್ ಮಾಡ್ಬೋದು ಮತ್ತು ಹಾಕ್ಬೋದು. ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀವಿ ಅದನ್ನು.
ರಿಮೂವ್ ಮಾಡ್ಬಿಟ್ಟು ಇಲ್ಲಿ ಲಗೇಜ್ ಇಟ್ಕೊಳಕ್ಕಿದೆ ಒಂದು. ಅಲ್ಲಿ ಹಿಂದೆ ಅಷ್ಟೇ ಮುಂದೆನೂ ಒಳ್ಳೆ ಬೂಟ್ ಸ್ಪೇಸ್ ಇದೆ, ಮುಂದೆನೇ ಇಟ್ಕೋಬೋದು ಲಗೇಜು, ಹಿಂದೆನೇ ಇಟ್ಕೋಬೋದು. ಎರಡನೇದಾಗಿ ಈಗ ಯಾರಾದರೂ ಸಿಂಗಲ್ ರೈಡಿಂಗ್ ಹೋಗ್ಬೇಕಂದ್ರೆ ಬೆನ್ನು ಬರ್ದಂಗೆ ಒಳ್ಳೆ ಸೇಫ್ಟಿ ಫೀಚರ್ ಥರ ಇದೆ. ಇದು ಒಳ್ಳೆ ನಿಮಗೆ ಸ್ಟಡಿಯಾಗಿ ನಿಮಗೆ ಬ್ಯಾಕ್ ಸಪೋರ್ಟು ಕೊಡುತ್ತೆ. ಇದು ಒನ್ ಟೈಪ್ ಹೇಳ್ಬೇಕಂದ್ರೆ ಇದು multipurpose vehicle plus at the same time safety, at the same time ಒಳ್ಳೆ ಮೈಲೇಜು, ಒಳ್ಳೆ ಇದು ಅದ. ಈ ಗಾಡಿಗೂ ನಿಮಗೆ ಸಹ ನಿಮಗೆ ಈ ಆಫರ್ ಕೊಡ್ತಾ ಇದ್ದೀವಿ. ಸೇಮ್ ನಿಮಗೆ ಒಂದು ಫ್ಯಾನು ಮತ್ತು ಒಂದು ಮಿಕ್ಸರ್ ಗ್ರೈಂಡರು ಮತ್ತು ಈ ಬೆಳ್ಳಿಕಾಯಿನ ಸಹ ನಿಮಗೆ ಸಿಗ್ಬೋದು ಈ ಗಾಡಿ. ಆದಷ್ಟು ಬೇಗ ಈ ಆಫರ್ ಪಡಿಬೇಕು ಬಂದರೆ ಬನ್ನಿ. ಇದರಲ್ಲಿ ಸಹ ನಿಮಗೆ ಎರಡು ಕಲರ್. ಒಂದು ಇಂಪಾರ್ಟೆಂಟ್ ಏನಂದರೆ, ಈ ವಿಶೇಷತೆ ಏನಂದರೆ ಈ ಗಾಡಿಯಲ್ಲಿ, ಈ ನಾನು ಬರೀ ಬಿಸ್ನೆಸ್ ಬಗ್ಗೆ ಮಾತ್ರ ಹೇಳಿದ್ದೀನಿ. ಯಾರು ಜಾಸ್ತಿ ಬಿಸ್ನೆಸ್ಸು, ಹೋಲ್ಸೇಲ್ ಬಿಸ್ನೆಸ್ ಅವ್ರಿಗೆ ಅಷ್ಟೇ ಅಲ್ಲ, ಈ ಸುತ್ತಮುತ್ತಲು ಇರೋರಿಗೆ ರೈತರು, ಎಸ್ಪೆಷಲಿ ರೈತರು ಗೊಬ್ಬರ ಹಾಕೊಂಡು ಹೋಗೋರಾಗಲಿ, ಆಮೇಲೆ ಅವ್ರದ್ದು ಏನಾದರೂ ಮೂಟೆಗಳು ಹಾಕೊಂಡು ಹೋಗೋಕ್ಕಾಗಲಿ, ಆಮೇಲೆ ಈ ಥರ ಲಗೇಜ್ ಹಾಕೊಂಡು ಹೋಗೋಕ್ಕೆ ಈಸಿಯಾಗಿ ಸೂಕ್ತವಾದ ಇದು ವೆಹಿಕಲ್ ಇದು. ಸೊ ಇವೆಲ್ಲ ಇಟ್ಕೊಂಡು ನೀವು ಪ್ರಯಾಣ ಮಾಡ್ಬೋದು. ಎದಕ್ಕಂದ್ರೆ ಇತ್ತೀಚೆಗೆ ರೈತರೇ ಜಾಸ್ತಿ ಜನ ಯೂಸ್ ಮಾಡ್ತಾರೆ, ಅವ್ರು ಖುಷಿಯಾಗೂ ಇದ್ದಾರೆ. ಎದಕ್ಕಂದ್ರೆ ಅದ್ರ ತಕ್ಕಂತೆ ಲೋಡು ಎಳಿತೈತೆ, ಅದ್ರ ತಕ್ಕಂತೆ ಮೈಲೇಜು ಕೊಡ್ತೈತೆ ಈ ವೆಹಿಕಲ್ ನಿಮಗೆ.
ಎಷ್ಟು ಮೈಲೇಜ್?
ಸರ್, ನಿಮಗೆ ಮೈಲೇಜ್ ಬಂದು ಇದರಲ್ಲಿ ಎರಡು ವೇರಿಯಂಟ್ ಇದೆ, ಒಂದು 100 ಕಿಲೋಮೀಟರ್ ಇದೆ, 120 ಕಿಲೋಮೀಟರ್ ಇದೆ, ಎರಡು ಸಹ ನೀವು ಅವೈಲಬಿಲಿಟಿ ಇದೆ. ಸೊ ಈಗ ವೆಹಿಕಲ್ ಎಲ್ಲರೂ ಪರ್ಚೇಸ್ ಮಾಡ್ತಾರೆ, ಕೊಳ್ಕೊಂತಾರೆ, ಅದು ಒಂದು ಘಟ್ಟ. ಆದರೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ವೆಹಿಕಲ್ ತಗೊಂಡ್ಮೇಲೆ ಸರ್ವಿಸ್ ಏನು ಹೆಂಗಿರುತ್ತೆ ಹೇಗಿರುತ್ತೆ ಅನ್ನೋದು ಭಾಳ ಜನ ಕಸ್ಟಮರ್ಸ್ಗೆ ಅದೊಂದು ಒಂದು ಮೈಂಡಲ್ಲಿ ಒಂದು ದೊಡ್ಡ ಸಮಸ್ಯೆ ಮತ್ತು ಒಂದು ದೊಡ್ಡ ಕ್ವಶನ್ ಇದೆ. ಬಟ್ ನಮ್ದು ಏನು ತಿಳ್ಬೇಕಂದ್ರೆ ಕ್ವಾಂಟಮಲ್ಲಿ ನಾವು ಇಲ್ಲಿ ಶೋರೂಮ್ ಜೊತೆ ಶೋರೂಮ್ ಸೇಲ್ಸ್ ಅಷ್ಟೇ ಅಲ್ಲ, ನಾವು ಸರ್ವಿಸಲ್ಲೂ ನಾವು ಸ್ಟ್ರಾಂಗಲ್ಲಿ ಇದೀವಿ ಅಂತ ಹೇಳೋಕ್ಕೆ ನಮ್ಮ ಜೊತೆಗೆ ಎರಡು ಟೀಮ್ ಮೆಂಬರ್ಸ್ ಇದ್ದಾರೆ ಸರ್ವಿಸ್ ಮಾಡೋಕ್ಕೆ. ಒಬ್ಬರು ಬಂದು ಸೈಯದ್ ಅಂತಿದ್ದಾರೆ, ಇನ್ನೊಬ್ಬರು ರಾಮೇಗೌಡ ಅಂತಿದ್ದಾರೆ. ಸೊ ನಮ್ಮ ಟೀಮ್ ಯಾವಾಗಲೂ ನಿಮ್ಮ ಸಹಾಯ ಮಾಡೋಕ್ಕೆ 24/7 ಏನೇ ಕಸ್ಟಮರ್ ಕಂಪ್ಲೇಂಟ್ ಬಂದರೂ ಅಟೆಂಡ್ ಮಾಡೋಕ್ಕೆ ನಮ್ಮ ಟೀಮ್ ರೆಡಿ ಇದ್ದಾರೆ, ನಮ್ಮ ಶೋರೂಮು ರೆಡಿ ಇದೆ. ಈಗ ನೀವು ನೋಡಿದ್ದೀರಾ ಸರ್ವಿಸಲ್ಲಿ ನಮ್ಮ ಟೀಮ್ ಇದೆ ಮತ್ತು ಗಾಡಿ ತೊಗೊಂಡಿದೆ ಸರ್. ಬಟ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ನಾನು ಹೇಳೋಕೆ ಏನು ಇಷ್ಟಪಡ್ತದೆ ಅಂದರೆ, ನಿಮ್ಮದು ಗಾಡಿ ಎಲ್ಲೇ ಆದರೂ ರೋಡಲ್ಲಿ ಸ್ಟಾಪ್ ಆಯಿತು ಅಥವಾ ಮನೆಯಲ್ಲಿ ಏನಾದರೂ ಸ್ಟ್ಯಾಂಡ್ ಮೀನ್ಸ್ ಸ್ಟಾರ್ಟ್ ಆಗ್ತಿಲ್ಲ ಗಾಡಿ, ಎಲ್ಲಾದರೂ ನಿಂತೋಯ್ತು ಅಂದ ಕಾರಣಕ್ಕೆ ಏನು ಚಿಂತೆ ಮಾಡಬೇಡಿ. ನಮ್ಮ ಜೊತೆಗೆ ನಮ್ಮ ಸ್ಟಾಫ್ ಏನಿದ್ದಾರೆ ಅವರು ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೆ ನಿಮಗೆ ಮೊಬೈಲ್ ಸರ್ವಿಸ್ ಮುಖಾಂತರ ನಿಮಗೆ ಸಹಾಯ ಮಾಡೋಕ್ಕೆ ನಾವು ಯಾವತ್ತು ನಿರಂತರ ರೆಡಿ ಇದ್ದೀವಿ. ಅದು ಅಲ್ಲದೆ ಮುಳಬಾಗಿಲು ಸುತ್ತಮುತ್ತಲ ಎಲ್ಲ ತಾಲೂಕುಗಳಿಗೂ ರೀಚ್ ಆಗೋಕ್ಕೆ ನಾವು ರೆಡಿ ಸರ್ವಿಸ್ ಸಪೋರ್ಟ್ ಕೊಡೋಕ್ಕೆ ನಾವು ತಯಾರಾಗಿದ್ದೀವಿ. ಸೊ ಕೊನೆಯದಾಗಿ ನಾವು ಕ್ವಾಂಟಮ್ ಕಡೆಯಿಂದ ಅಲ್ಲ, ಆಸ್ ಎ ನಾವು ಪರಿಸರ ಸ್ನೇಹಿ ಬಗ್ಗೆನೂ ನಾವು ಹೇಳಬೇಕನ್ನ ಇಚ್ಛೆ ಪಡ್ತೀನಿ. ಏನಂದರೆ, ನೀವು ಯಾಕೆ ಎಲೆಕ್ಟ್ರಿಕ್ ವೆಹಿಕಲ್ ತಗೋಬೇಕಂದ್ರೆ ನೋಡಿ, ಎಲೆಕ್ಟ್ರಿಕ್ ವೆಹಿಕಲ್ಲು ಗೌರ್ಮೆಂಟ್ ಸಹ ಸೆಂಟ್ರಲ್ ಗೌರ್ಮೆಂಟು ತಗೊಳ್ಳಿ ಅಂತ ಯಾಕೆ ಹೇಳ್ತಿದಾರೆ ಅಂದರೆ, ನಾವು ಪರಿಸರ ಸ್ನೇಹಿ ಆಗಬೇಕು. ಯಾಕಂದರೆ ಇತ್ತೀಚೆಗಷ್ಟೇ ನಿಮಗೆಲ್ಲ ಗೊತ್ತಿದೆ, ನಾವು ದಿನನಿತ್ಯ ನಾವು ಪೆಟ್ರೋಲ್ ಗಾಡಿ ಮತ್ತು ಡೀಸೆಲ್ ಗಾಡಿ ಓಡಿಸಿ ನಾವು ಪರಿಸರಕ್ಕೆ ಹಾನಿ ಮಾಡ್ತಾ ಇದ್ದೀವಿ. ಅದು ಪರಿಸರ ಸ್ನೇಹಿಯಾಗಿ ಆಗಬೇಕಂದ್ರೆ ನಾವು ನಮ್ಮ ಕಡೆಯಿಂದ ಏನಾದರೂ ಕೊಡುಗೆ ಕೊಡಬೇಕಂದ್ರೆ ನೀವು ದಯವಿಟ್ಟು ನೀವು ಪೆಟ್ರೋಲ್ ಡೀಸೆಲ್ ವೆಹಿಕಲ್ನ ಸ್ಟಾಪ್ ಮಾಡಿಬಿಟ್ಟು ನೀವು ಎಲೆಕ್ಟ್ರಿಕ್ ವೆಹಿಕಲ್ನ ಓನರ್ಗಳು ಆಗಿ, ಪಾಲ್ದಾರ ಆಗಿ, ಹಾಗೂ ನೀವು ಪರಿಸರ ಸ್ನೇಹ ಆಗಿ ನೀವು ನಿಮ್ಮ ಕಡೆಯಿಂದ ಒಂದು ಕೊಡುಗೆ ಬರ್ಬೇಕಂತೇಳಿ ನಿಮ್ಮ ಕಡೆಯಿಂದ ವಿನಂತಿ.
ನೀವು ಮಾತಾಡ್ಕೊಂಡು.
ಸೊ ಈ ಗಾಡಿ ವಿಶೇಷತೆ, ನಮ್ಮೆಲ್ಲ ಕ್ವಾಂಟಮ್ ವಿಶೇಷತೆ ಏನಂದರೆ, ನಮ್ಮ ಬ್ಯಾಟ್ರಿಗಳು, ಎಲ್ಲ ಬ್ಯಾಟ್ರಿಗಳು ಸಹ ರಿಮೂವಲ್ ಬ್ಯಾಟ್ರೀಸ್ ಅದ. ಯಾವ ಥರ ರಿಮೂವಲ್ ಬ್ಯಾಟ್ರಿ ಅಂತ ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ಈ ಥರ ಗಾಡಿಯಿಂದ ತೆಗೆದು ಬ್ಯಾಟ್ರಿನ ಗಾಡಿಯನ್ನು ಹಿಡಿದು ಚಾರ್ಜಿಂಗ್ ಮಾಡ್ಬೋದು, ಮತ್ತು ಬ್ಯಾಟ್ರಿ ಓಪನ್ ಮಾಡಿಬಿಟ್ಟು ನೀವು ಮನೆಯಲ್ಲಿ ಅಥವಾ ಶಾಪು ಎಲ್ಲಾದರೂ ನಿಮಗೆ ಬ್ಯಾಟ್ರಿ ಕಡಿಮೆ ಡೌನ್ ಆದ್ರೂ ನೀವು ಎಲ್ಲೇ ಒಂದು ನಿಮ್ಮ ಯಾವುದಾದ್ರೂ ನಿಮ್ಮ ಸ್ನೇಹಿತರ ಮನೆಯಲ್ಲಿ ಆದರೂ ಶಾಪಲ್ಲಾಗಲು ಎಲ್ಲಾದರೂ ರೀಚಾರ್ಜ್ ಮಾಡ್ಕೋಬೋದು ಮತ್ತು ಮುಂದಕ್ಕೆ ಹೋಗ್ಬೋದು ನೀವು. ಸೊ ಈ ಥರ ಫೆಸಿಲಿಟಿನೂ ಇದೆ ರಿಮೂವಲ್ ಬ್ಯಾಟ್ರಿ ಇದು ಅಂತ ಹೇಳಿ. ಕೊನೆಯದಾಗಿ ವಿನಂತಿ ಏನು ಮಾಡೋದಂದರೆ, ನಾವು ಮತ್ತು ನೀವು ಎಲ್ಲರೂ ಸೇರಿ ಜೊತೆಗೂಡಿ ಈ ಪರಿಸರವನ್ನು ಕಾಪಾಡೋಣ, ರಕ್ಷಿಸೋಣ ಮತ್ತು ಮುಂದಿನ ಪೀಳಿಗೆಗೆ ನಾವು ಒಂದು ಮಾದರಿಯಾಗಿ ತೋರಿಸೋಣ ಆಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಂಡಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ದಯವಿಟ್ಟು ಬನ್ನಿ ಇನ್ನೊಮ್ಮೆ ಶ್ರೀ ವೆಂಕಟೇಶ್ವರ ಸೊಲ್ಯೂಷನ್ಸ್ ಬೈಕು ನಿಮ್ಮ ಸೋಮೇಶ್ವರ ದೇವಸ್ಥಾನ ಮುಂದೆ, ಸೋಮೇಶ್ವರ ಪಾಳ್ಯ ರೋಡ್, ಮುಳಬಾಗಿಲು. ಧನ್ಯವಾದ.